ನಿರ್ಮಾಪಕರ ಬಗ್ಗೆ ನಟ ದರ್ಶನ್ ಮಾತಿಗೆ ಇದೀಗ ನಟ ಶಿವಣ್ಣ ಪರೋಕ್ಷವಾಗಿ ಕಿಡಿಕಾರಿದ್ದಾರೆ. ಬಿಟಿವಿಯಲ್ಲಿ ನಡೆದಂತ ವಿಶೇಷ ಸಂದರ್ಶನದಲ್ಲಿ ಶಿವರಾಜ್ ಕುಮಾರ್ ಸಿಟ್ಟನ್ನ ವ್ಯಕ್ತಪಡಿಸಿದ್ದಾರೆ. ಬಿಟಿವಿ ಆಂಕರ್ ಶಿಲ್ಪಾ ಗೌಡ ಅವರ ಜೊತೆಗಿನ ವಿಶೇಷ ಸಂದರ್ಶನದಲ್ಲಿ ಶಿವರಾಜ್ ಕುಮಾರ್ ಸಿಡಿಮಿಡಿಗೊಂಡಿದ್ದಾರೆ. ದರ್ಶನ್ ಹೆಸರನ್ನ ಹೇಳದೆ ಸಿಡಿಮಿಡಿಗೊಂಡಿದ್ದಾರೆ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್. ಅವರ ಕತ್ತು ಅವರ ಕುತ್ತಿಗೆ ಮೇಲೆನೆ ಇಲ್ಲ ಅಂತ ಶಿವಣ್ಣ ಸಿಟ್ಟನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ನಮ್ಮ ಕತ್ತನ್ನ ನಮ್ಮ ಕುತ್ತಿಗೆ ಮೇಲೆ ಇಟ್ಕೋಬೇಕಲ್ವಾ ಅಂತ ಶಿವಣ್ಣ ಪ್ರಶ್ನೆಯನ್ನ ಕೂಡ ಮಾಡಿದ್ದಾರೆ. ನಿರ್ಮಾಪಕರ ವಿರುದ್ಧ ಏನು ದರ್ಶನ್ ಅವರು ಮಾತನಾಡಿದ್ರು ಈ ಹಿಂದೆ, ಅದಕ್ಕೆ ಇದೀಗ ಶಿವಣ್ಣ ಅವರು ಸಿಟ್ಟಾಗಿದ್ದಾರೆ. ಚಿತ್ರರಂಗದ ಹಿರಿಯರಾದ ಪರೋಕ್ಷವಾಗಿ ಸಲಹೆಯನ್ನ ನೀಡಿದ್ದಾರೆ ಶಿವಣ್ಣ. ನಿರ್ಮಾಪಕ ಉಮಾಪತಿ ಗೌಡ ವಿರುದ್ಧ ನಟ ದರ್ಶನ್ ಅವರು ಕೆಲ ದಿನಗಳ ಹಿಂದೆ ಏನು ಮಾತನಾಡಿದ್ರು, ತಗಡು ಗುಮ್ಮಿಸ್ಕೊಳ್ತೀಯಾ ಅಂತ ಸಾಕಷ್ಟು ಪದ ಬಳಕೆಯನ್ನ ಕೂಡ ದರ್ಶನ್ ಅವರು ಏನೋ ಒಂದು ಸ್ಟೇಜ್ ಮೇಲೆ ಮಾಡಿದ್ರು. ಈ ಎಲ್ಲಾ ಹೇಳಿಕೆಗಳ ವಿರುದ್ಧವಾಗಿ ಇದೀಗ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಸಿಟ್ಟಾಗಿದ್ದಾರೆ. ಪರೋಕ್ಷವಾಗಿ ದರ್ಶನ್ ವಿರುದ್ಧ ಇದೀಗ ಮಾತನಾಡಿರುವಂತದ್ದು. ದರ್ಶನ್ ಮಾತಿಗೆ ಈಗ ಸಿಡಿದೆದ್ದಿದ್ದಾರೆ ನಟ ಶಿವರಾಜ್ ಕುಮಾರ್.
ತೋರ್ಸೇನಂದ್ರೆ ಅಯ್ಯೋ ಬಾ ನಮ್ಗೆ ಯಾಕೆ ಬೇಕು ಬಿಡ, ಅವ್ರ ಕತ್ತ ಅವ್ರ ಕುತ್ತಿಗೆ ಮೇಲೆ ಇಲ್ಲ, ನಾ ಏನು ಮಾಡಲಿ, ಬೇರೆಯವ್ರ ಕುತ್ತಿಗೆ ಮೇಲೆ ಇಟ್ಕೊಂಡು ಅದು ನಮ್ಮ ಕತ್ತ ನಮ್ಮ ಕುತ್ತಿಗೆ ಮೇಲೆ ಇಟ್ಕೋಬೇಕಲ್ವಾ? You have to think about that. ತೋರ್ಸೇನಂದ್ರೆ ಅಯ್ಯೋ ಬಾ ನಮ್ಗೆ ಯಾಕೆ ಬೇಕು ಬಿಡ, ಅವ್ರ ಕತ್ತ ಅವ್ರ ಕುತ್ತಿಗೆ ಮೇಲೆ ಇಲ್ಲ, ನಾ ಏನು ಮಾಡಲಿ, ಬೇರೆಯವ್ರ ಕುತ್ತಿಗೆ ಮೇಲೆ ಇಟ್ಕೊಂಡು ಅದು ನಮ್ಮ ಕತ್ತ ನಮ್ಮ ಕುತ್ತಿಗೆ ಮೇಲೆ ಇಟ್ಕೋಬೇಕಲ್ವಾ? You have to think about that. ತೋರ್ಸೇನಂದ್ರೆ ಅಯ್ಯೋ ಬಾ ನಮ್ಗೆ ಯಾಕೆ ಬೇಕು ಬಿಡ, ಅವ್ರ ಕತ್ತ ಅವ್ರ ಕುತ್ತಿಗೆ ಮೇಲೆ ಇಲ್ಲ, ನಾ ಏನು ಮಾಡಲಿ, ಬೇರೆಯವ್ರ ಕುತ್ತಿಗೆ ಮೇಲೆ ಇಟ್ಕೊಂಡು ಅದು ನಮ್ಮ ಕತ್ತ ನಮ್ಮ ಕುತ್ತಿಗೆ ಮೇಲೆ ಇಟ್ಕೋಬೇಕಲ್ವಾ? You have to think about that. ತೋರ್ಸೇನಂದ್ರೆ ಅಯ್ಯೋ ಬಾ ನಮ್ಗೆ ಯಾಕೆ ಬೇಕು ಬಿಡ, ಅವ್ರ ಕತ್ತ ಅವ್ರ ಕುತ್ತಿಗೆ ಮೇಲೆ ಇಲ್ಲ, ನಾ ಏನು ಮಾಡಲಿ, ಬೇರೆಯವ್ರ ಕುತ್ತಿಗೆ ಮೇಲೆ ಇಟ್ಕೊಂಡು ಅದು ನಮ್ಮ ಕತ್ತ ನಮ್ಮ ಕುತ್ತಿಗೆ ಮೇಲೆ ಇಟ್ಕೋಬೇಕಲ್ವಾ? You have to think about that. ತೋರ್ಸೇನಂದ್ರೆ ಅಯ್ಯೋ ಬಾ ನಮ್ಗೆ ಯಾಕೆ ಬೇಕು ಬಿಡ, ಅವ್ರ ಕತ್ತ ಅವ್ರ ಕುತ್ತಿಗೆ ಮೇಲೆ ಇಲ್ಲ, ನಾ ಏನು ಮಾಡಲಿ, ಬೇರೆಯವ್ರ ಕುತ್ತಿಗೆ ಮೇಲೆ ಇಟ್ಕೊಂಡು ಅದು ನಮ್ಮ ಕತ್ತ ನಮ್ಮ ಕುತ್ತಿಗೆ ಮೇಲೆ ಇಟ್ಕೋಬೇಕಲ್ವಾ? You have to think about that. ತೋರ್ಸೇನಂದ್ರೆ ಅಯ್ಯೋ ಬಾ ನಮ್ಗೆ ಯಾಕೆ ಬೇಕು ಬಿಡ, ಅವ್ರ ಕತ್ತ ಅವ್ರ ಕುತ್ತಿಗೆ ಮೇಲೆ ಇಲ್ಲ, ನಾ ಏನು ಮಾಡಲಿ, ಬೇರೆಯವ್ರ ಕುತ್ತಿಗೆ ಮೇಲೆ ಇಟ್ಕೊಂಡು ಅದು ನಮ್ಮ ಕತ್ತ ನಮ್ಮ ಕುತ್ತಿಗೆ ಮೇಲೆ ಇಟ್ಕೋಬೇಕಲ್ವಾ? You have to think about that.